Hi friends, welcome back to my channel. ನನ್ನ ಚಾನಲ್ ನೇಮ್ ಬಂದು ದಾಕ್ಷಾಯಿಣಿ ಲಾಗ್ಸ್ ಅಂತ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ, 500 ಸಬ್ಸ್ಕ್ರೈಬರ್ ಆಗಿದ್ದಾರೆ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನನ್ನ ವ್ಲಾಗ್ ಬಂದು ಗುರುವಾರ ಮತ್ತು ಶುಕ್ರವಾರದ್ದಾಗಿರುತ್ತೆ. ಗುರುವಾರ ನಾನು ಸಂಜೆಯಿಂದ ಸ್ಟಾರ್ಟ್ ಅಂದರೆ ಜಸ್ಟ್ ಪೂಜೆ ಮಾಡಿರೋದು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ಮತ್ತು ಇವತ್ತು ಫ್ರೈಡೇ, ಇವತ್ತು ಪೂಜೆ ಎಲ್ಲ ಮಾಡೋದಕ್ಕಾಗಿಲ್ಲ. ಏನಕ್ಕೆ ಅಂದರೆ ನಮ್ಮ ಮನೆಯವ್ರದ್ದು ಏನೋ ವರ್ಕು ಅರ್ಜೆಂಟ್ ಇದೆ, ಅದು ಮಾಡಬೇಕು ಅಂತ ಹೇಳಿದ್ರು. ಸೊ ಅವ್ರು ತಿಂಡಿ ಆದಮೇಲೆ ನಾನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅವರು ತಿಂಡಿ ತಿಂದಿದ ತಕ್ಷಣ ನನಗೆ ಕೆಲಸ ಅರ್ಜೆಂಟ್ ಆಗಬೇಕು, ಫಸ್ಟು ಫೈಲ್ಸ್ ಎಲ್ಲ ಅಪ್ಲೋಡ್ ಮಾಡಿಕೊಡು ಅಂತ ಹೇಳಿದ್ರು. ಅದು ಮಾಡಿ ಮುಗಿಸೋ ಅಷ್ಟರಲ್ಲೇ ತಿಂಡಿ ತಿಂದ್ಬಿಟ್ಟು 2 ಗಂಟೆ ಆಯಿತು. ಆಮೇಲೆ ಊಟ ಎಲ್ಲ ಮಾಡ್ಕೊಂಡಿದ್ದಾಯಿತು. ಸೊ ಬನ್ನಿ ಹೋಗಿ ನೋಡ್ಕೊಂಬರೋಣ ಏನೇನು ಮಾಡಿದ್ದೀನಿ ಅಂತ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಮಾಮೂಲಿಯಾಗಿ ಎದ್ಬಿಟ್ಟು ನಾವು ಪಾರ್ಕಿಗೆ ಹೋದ್ವಿ. ನಾವೇ 3 ಜನ, ನನ್ನ ತಂಗಿ, ನನ್ನ ಮಗಳು, ನಾನು. ಇವ್ರು ಮಲ್ಕೊಂಡೇ ಇದ್ದರು. ಸರಿ ಅಂದ್ಬಿಟ್ಟು ಅವ್ರನ್ನ ಕಾಯ್ಕೊಂಡಿದ್ರೆ ಆಗಲ್ಲ ಅಂದ್ಬಿಟ್ಟು ನಾವೇ ಹೋದ್ವಿ. ಈ ಥರ ಹೋಗೋದ್ರಿಂದ ಮೈಂಡು ತುಂಬಾ ಫ್ರೀ ಆಗುತ್ತೆ, ವ್ಯೂಸ್ ಎಲ್ಲ ಸಖತ್ತಾಗಿರುತ್ತೆ. ನೀರು ಕೋಳಿಗಳು ತುಂಬಾ ಇತ್ತು, ಏನೋ ಈ ನಡುವೆ ತುಂಬ ಕಮ್ಮಿ ಆಗಿಬಿಟ್ಟಿದೆ, ಎಲ್ಲೆಲ್ಲೋ ಒಂದೊಂದು ಕಾಣಿಸ್ತಾ ಇದೆ. ಅದನ್ನ ನೋಡ್ಕೊಂಡಿದ್ವಿ. ನೋಡಿ ಅಲ್ಲೊಂದು ಹಾವಿನ ಮರಿ ಹೋಗ್ತಾ ಇದೆ, ನನ್ನ ಮಗಳು ತೋರಿಸಿದ್ಲು ನನಗೆ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೀರಲ್ಲಿ ಇಳಿಯೋರು ನೋಡ್ಕೊಂಡು ಇಳಿಬೇಕು, ಈ ಥರ ಹಾವುಗಳೆಲ್ಲ ಇರುತ್ತೆ. ಅದು ಬೇರೆ ಇವಾಗ ಮಳೆಗಾಲ ಟೈಮ್ ಅಲ್ವಾ, ಹಾಗಾಗಿ ಅವು ಎಲ್ಲೋಗುತ್ತೆ ಪಾಪ ಅಲ್ವಾ, ಅವಕ್ಕೂ ಜೀವನ ಇರುತ್ತೆ ಅಲ್ಲ. ನಮ್ಮಷ್ಟೇ ಅಧಿಕಾರ ಹಕ್ಕು ಎಲ್ಲ ಪ್ರಾಣಿಗಳಿಗೂ ಇರುತ್ತೆ. ಮನುಷ್ಯರಿಗೆ ಎಷ್ಟು ಹಕ್ಕಿರುತ್ತೋ ಪ್ರಾಣಿಗಳಿಗೂ ಅಷ್ಟೇ ಹಕ್ಕಿರುತ್ತೆ. ಸರಿ, ಅಲ್ಲಿ ಹೂವುಗಳು ಬಿದ್ದಿತ್ತು, ಇದು ನನಗೆ ತುಂಬಾ ಇಷ್ಟ ಆಯಿತು. ಅದನ್ನು ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಮಾಡಿಕೊಂಡು ಇನ್ನು ಹೊರಟ್ವಿ. ಟೈಮು ಮಾಮೂಲಿ 5:45ಗೆ ಮನೆಯಿಂದ ಹೊರಟಿದ್ದು, ಅಲ್ಲಿ ಹೋಗೋದಕ್ಕೆ 10 ನಿಮಿಷ ಆಗುತ್ತೆ ಪಾರ್ಕ್ ಹತ್ರ. ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ದೇವಸ್ಥಾನದ ಹತ್ರ ಅಲ್ಲಿಂದ ನಡ್ಕೊಂಡು ಹೋಗ್ತೀವಿ. ಮುಗಿಸ್ಕೊಂಡು ಮನೆಗೆ ಬಂದೆ. ಬನ್ನಿ ಸಿಂಪಲ್ಲಾಗಿ ಟೊಮೆಟೊ ಗೊಜ್ಜು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಟೊಮೆಟೊ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಚಪಾತಿಗೆ ಗೊಜ್ಜು ಮಾಡ್ಕೊಳ್ತಾ ಇರೋದು ನಾನು. ಬಾಣಲಿಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಜೀರಿಗೆ ಸಾಸಿವೆ ಹಾಕ್ಕೊಂಡು, ಬೆಳ್ಳುಳ್ಳಿ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಹಾಕ್ಕೊಬೇಕು. ಇದನ್ನು ಅಷ್ಟೇ ಚೆನ್ನಾಗಿ ನೀರು ಡ್ರೈ ಆಗೋವರೆಗೂ, ಟೊಮೆಟೊ ರಸ ಡ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೀರು ಹಾಕಬೇಡಿ, ನೀರು ಹಾಕ್ದಲೇ ಮಾಡಿ ನೋಡಿ ನೀವು, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಖಾರ ಪುಡಿ, ಅರಶಿನ ಪುಡಿ, ಸಾಂಬಾರು ಪುಡಿ, ಧನಿಯಾ ಪುಡಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಂಡು ಹಾಗೆ ಫ್ರೈ ಮಾಡ್ಕೊಬೇಕು. ನೀರನ್ನ ಸೋಕಿಸ್ಲೇಬಾರ್ದು. ನೀರು ಹಾಕ್ದಿರನೇ ವಿತೌಟ್ ಈ ಥರ ಡ್ರೈ ಮಾಡ್ಕೊಂಡು ನೋಡಿ, ಆ ಟೇಸ್ಟೇ ಬೇರೆ. ಇದು ಹಾಗಿದೆ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡಿದ್ದೀನಿ ಅಷ್ಟೇ. ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಇದು. ನಾನು ಚಪಾತಿಗೆ ಅಂದ್ಬಿಟ್ಟು ಮಾಡ್ಕೊಂಡಿದ್ದೆ, ಅದು ತಿಂದ್ಬಿಟ್ಟು ಹೋದರು.
ಓಕೆ, ನನ್ನ ಮಗಳನ್ನ ರೆಡಿ ಮಾಡಿ ಅವಳಿಗೆ ಬಾಕ್ಸ್ ಎಲ್ಲ ಹಾಕಿ ಸ್ಕೂಲು ಕಳಿಸಿ, ಆ ಗ್ಯಾಪಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ರಂಗೋಲಿ ಎಲ್ಲ ಏನು ಹಾಕಿಲ್ಲ, ಜಸ್ಟ್ ಹಾಗೆ ಕ್ಲೀನ್ ಮಾಡಿ ಒರೆಸ್ಕೊಂಡಿದ್ದೀನಿ ಅಷ್ಟೇ. ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ನಾನ ಎಲ್ಲ ಆಗಿದೆ, ಕೂದಲು ಒಣಗ್ಬೇಕು ಸ್ವಲ್ಪ. ಸರಿ, ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ, ಮಾಡ್ಕೊಂಬರೋಣ.
ಇನ್ನು ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದೆ. ಮನೆಯಲ್ಲೇ ಬೆಳೆಸಿ ಆ ಹೂವನ್ನ ತೊಗೊಂಡು ದೇವರಿಗಿಟ್ಟು ಪೂಜೆ ಮಾಡೋದ್ರಲ್ಲಿ ಸಿಗೋ ನೆಮ್ಮದಿನೇ ಬೇರೆ. ಅದೆರಡು ಹೂಗಳು ನನಗೆ ತುಂಬಾ ಇಷ್ಟ ಆಯಿತು. ಹೂವು ಬೇರೆ ಕಟ್ಟಾಕ್ದೆ ಅಲ್ವಾ, ನನ್ನ ಗಣೇಶ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ. ನನಗೆ ನಾನೇ ನನ್ನದೇ ದೃಷ್ಟಿ ಆಗೋಗ್ಬಿಟ್ಟಿದೆ. ಇನ್ನು ನಮ್ಮ ಶಿವು ದೇವ್ರೂ ನೀಲಿ ಕಲರ್ ಹೂವಲ್ಲೇ ಪೂಜೆ ಮಾಡಿಬಿಟ್ಟಿದ್ದೀನಿ. ಅವ್ರಿಗೂ ಸ್ವಲ್ಪ ತುಳಸಿ ಗಿಡ, ಅದು ತುಳಸಿನ ಕಿತ್ಕೊಬಂದು ಇಟ್ಟಿದ್ದೀನಿ ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ.
ಎಲ್ರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ನಾವು ಓದ್ತಿರ್ಬೇಕಾದ್ರೆಲ್ಲ ಸೆಲೆಬ್ರೇಟ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದು. ನಮ್ಮ ಕೈಲಾಗಿದ್ದು ಗಿಫ್ಟು. ಗಿಫ್ಟ್ ಅಂದರೆ ನಾವು ಗಿಫ್ಟೆಲ್ಲ ಏನು ಕೊಡ್ತಾ ಇರಲಿಲ್ಲ. ಮನೆಯಲ್ಲಿ ಚೆನ್ನಾಗಿ ರೋಸ್ಗಳು ಬಿಡ್ತಾಯಿತ್ತು. ರೋಸ್ನ ತೊಗೊಂಡೋಗಿ ಕೊಟ್ಬಿಟ್ಟು ವಿಶ್ ಮಾಡ್ತಾಯಿದ್ವಿ. ನೀವು ಯಾವ ಥರ ವಿಶ್ ಮಾಡ್ತಾಯಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ.
ಇನ್ನು ಇದು ಫ್ರೈಡೆ ಬೆಳಗ್ಗೆ ಲಾಗ್ ಆಗಿರುತ್ತೆ. ಸಿಂಪಲ್ಲಾಗಿ ಚಿತ್ರಾನ್ನ ಮಾಡೋದು ಹೇಳ್ಕೊಡ್ತೀನಿ. ಈ ರೀತಿ ಒಂದು ಸಲ ಮಾಡಿ ನೋಡಿ. ಒಂದು ಜಾರಲ್ಲಿ ಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ. ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಳಿ, ಸಾಸಿವೆ ಹಾಕ್ಕೊಳ್ಳಿ, ಕಡಲೆ ಬೀಜ ಹಾಕ್ಕೊಳ್ಳಿ. ಮತ್ತು ಕಡಲೆ ಬೀಜ ಹಾಕ್ಕೊಂಡು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಮೆಣಸಿಕಾಯಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲದನ್ನು. ಆಮೇಲೆ ಅದೇ ಬಿಸಿ ಬಾಣಲಿಗೆ ಅನ್ನ ಹಾಕ್ಕೊಳ್ಳಿ. ಅನ್ನ ಬಿಸಿ ಬಿಸಿ ಅನ್ನನೇ ಕಲಿಸ್ಬೇಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಕಲಿಸ್ಕೊಳ್ಳಿ. ಆಮೇಲೆ ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ಳಿ. ಈ ಥರ ಸಖತ್ತಾಗಿರುತ್ತೆ ಮಸಾಲೆ ಚಿತ್ರಾನ್ನ. ಯಾರ್ಯಾರು ನಾರ್ಮಲ್ ಚಿತ್ರಾನ್ನ ತಿಂದು ಬೋರ್ ಆಗಿರುತ್ತೋ ಅವರು ಈ ಥರ ಒಂದು ಸಲ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಚಿತ್ರಾನ್ನ ಅಂದ್ಬಿಟ್ಟು. ನನಗಂತೂ ತುಂಬಾ ಇಷ್ಟ. ಎಷ್ಟು ಸಲ ಕೊಟ್ಟರು ದೇವಸ್ಥಾನದಲ್ಲೆಲ್ಲ ಕೊಡ್ತಾರೆ ನೋಡಿ ಚಿತ್ರಾನ್ನ, ಆ ಥರ ಟೇಸ್ಟ್ ಇರುತ್ತೆ ನೋಡಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಘಮ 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 ಅಂತ ಇದೆ. ಶುಂಠಿ, ಬೆಳ್ಳುಳ್ಳಿ, ಮೆಣಸಿಕಾಯಿ ಪೇಸ್ಟ್ ಮಾಡಿ ಹಾಕಿರೋದಕ್ಕೆ ಸೂಪರಾಗಿರುತ್ತೆ. ಈ ಥರ ಮಾಡಿಕೊಂಡು ತಿಂತಾ ಇದ್ದರೆ ಸ್ವರ್ಗನೇ ಕಣ್ಮುಂದೆ ಬಂದಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾರ್ಮಲ್ ಚಿತ್ರಾನ್ನ ತಿನ್ನೋರು ಈ ಸಲ ಒಂದು ಮಾಡಿಕೊಂಡು ತಿಂದು ನೋಡಿ. ಅದ್ರ ಜೊತೆಗೆ ಉಪ್ಪಿನಕಾಯಿ ಇದ್ದರೆ ಉಪ್ಪಿನಕಾಯಿ ಹಾಕ್ಕೊಳ್ಳಿ, ತಿಂತಾ ಇದ್ದರೆ ಸ್ವರ್ಗ ನಿಜವಾಗ್ಲೂ. ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ತಿಂಡಿ ಎಲ್ಲ ಮುಗಿಸ್ಕೊಂಡು ಎಲ್ಲರೂ, ನನ್ನ ಮಗಳಿಗೆ ಇವತ್ತು ರಜಾ, ಅವಳು ನನ್ನ ಜೊತೆನೇ ಇದ್ದಾಳೆ. ಇವರು ಹೋದರು ಕೆಲಸಕ್ಕೆ. ಸರಿ, ಏನೋ ಕೆಲಸ ಹೇಳೋಗಿದ್ದಾರೆ. ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋಣ ಅನ್ನೋ ಪ್ಲ್ಯಾನಿಂಗಲ್ಲಿದ್ದೆ. ಬಟ್ ಅವರು ಕೆಲಸ ಏನೋ ಅರ್ಜೆಂಟ್ ಇದೆ ಅಂತ ಹೇಳಿದ್ದಕ್ಕೆ ಡಾಕ್ಯುಮೆಂಟ್ಸ್ನ ಫೋಟೋ ಹಿಡಿದು ಅಪ್ಲೋಡ್ ಮಾಡಬೇಕಿತ್ತು. ಫಸ್ಟು ಡಾಕ್ಯುಮೆಂಟ್ಸ್ನೆಲ್ಲ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ chassis number, customer name correct ಇದೆಯಾ ಅಂದ್ಬಿಟ್ಟು, ಕಸ್ಟಮರ್ದು ಅಂದರೆ ID card ಇರುತ್ತೆ ಅಲ್ವಾ, ಅದನ್ನು ನೋಡಿಕೊಂಡು ಎಲ್ಲ ಒಂದು ಸಲ ಚೆಕ್ ಮಾಡಿಕೊಂಡೆ. ಮತ್ತು ಒಂದು ಸಲ ಅಪ್ಲೋಡ್ ಮಾಡಿದ್ರೆ ಮುಗೀತು ಅದು, ಮತ್ತೆ ಏನು ಚೇಂಜಸ್ ಮಾಡೋಕ್ಕಾಗಲ್ಲ. ಅದಕ್ಕೇ ಮಾಡೋದಕ್ಕೆ ಮುಂಚೆನೇ ಒಂದು ಸಲ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಎಲ್ಲ ನೋಡಿಕೊಂಡು ಚೆಕ್ ಮಾಡಿಕೊಂಡು ಫೋಟೋ ಇಟ್ಕೊಂಡು ಆಮೇಲೆ ಅದನ್ನು ವಾಟ್ಸಪ್ಪನ ಸಿಸ್ಟಮ್ಗೆ ಕನೆಕ್ಟ್ ಮಾಡ್ಕೊಂಡಿರ್ತೀನಿ. ವಾಟ್ಸಪ್ಪಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಡೌನ್ಲೋಡ್ ಮಾಡಿಕೊಂಡು ಇದನ್ನು ಅಪ್ಲೋಡ್ ಮಾಡ್ಕೊಬೇಕಾಗುತ್ತೆ. ಏನಿಲ್ಲ ಅಂದ್ರೂ 10ರಿಂದ 12 ಫೈಲ್ ಇತ್ತು ಅಷ್ಟೇ. ಅದನ್ನು ಮಾಡಿ ಮುಗಿಸೋ ಅಷ್ಟರಲ್ಲೇ 2 ಗಂಟೆ ಆಗೋಯ್ತು. ಇನ್ನು ನನ್ನ ಮಗಳು ಇಲ್ಲ ಬೆಡ್ ಮೇಲಿದ್ಲು, ಅವಳು ನನ್ನ ಜೊತೆಯಲ್ಲೇ ಇದ್ಲು. ನಾನು ಸಿಸ್ಟಮಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಅವಳೇನೋ ಕ್ರಾಫ್ಟ್ನ ಮಾಡ್ತಾಯಿದ್ಲು. ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಕೊಂಡಿದ್ಲು, ಆಮೇಲೆ ಬೈದಿದ್ದಕ್ಕೆ ಎತ್ತಿಟ್ಬಿಟ್ಟು ಸ್ವಲ್ಪ ಕ್ರಾಫ್ಟ್ನ ಮಾಡ್ಕೊಂಡ್ಲು. ನನ್ನ ಕೆಲಸ ಇದೇ ಥರ ಇರುತ್ತೆ, ನನ್ನ ದಿನ ಇದೇ ಥರ ಇರುತ್ತೆ. ಅದು ಇದು ಏನೋ ಒಂದು ಮಾಡ್ಕೊಂಡಿರ್ತೀನಿ. ಬಟ್ ಹೊರ್ಗಡೆ ಎಲ್ಲ ಓಡಾಡೋಕ್ಕೆ ನನಗೆ ಟೈಮ್ ಇರಲ್ಲ, ಆಗೋದು ಇಲ್ಲ. ಮತ್ತು ನಾನು ಒಬ್ಬಳೇ ಎಲ್ಲೂ ಓಡಾಡಲ್ಲ, ನನಗೆ ಅಷ್ಟು ರೂಢಿ ಇಲ್ಲ. ಇಲ್ಲ ನನ್ನ ಮಗಳಿರಬೇಕು, ಇಲ್ಲ ಇವ್ರು ಇರಬೇಕು. ಇವರಂತೂ ಎಲ್ಲೂ ಕರ್ಕೊಂಡು ಹೋಗಲ್ಲ, ಬರೀ ಶೋರೂಮ್ ಆಯಿತು, ಮನೆ ಆಯಿತು, ಕೆಲಸ ಆಯಿತು ಅಂತ ಇರ್ತಾರೆ. ಇನ್ನು ನನಗೆ ನನ್ನ ಮಗಳೇ ಎಲ್ಲ, ಸೊ ಅವಳ ಜೊತೆನೇ ಆದಷ್ಟು ಟೈಮ್ ಸ್ಪೆಂಡ್ ಮಾಡಿಕೊಂಡು ಇರ್ತಾಯಿದ್ದೀನಿ ಈ ನಡುವೆ. ನನ್ನ ಕೆಲಸ ಮುಗೀತು ನೋಡಿ. ಇದೇ ಕ್ರಾಫ್ಟು ಮಾಡಿರೋದು. ಅದೇನೋ ಪೆನ್ನು ಪೆನ್ಸಿಲೆಲ್ಲ ಇಟ್ಕೊಳ್ಳೋದು ಬಾಕ್ಸು ಚೆನ್ನಾಗಿದೆ ಅಂತ ನಾನು ನೋಡ್ತಾ ಇದ್ದೆ. ಕೇಳ್ತಾ ಇದ್ದೆ ಯಾರು ಕೊಡಿಸಿದ್ದು ಅಂತ, ಏನೋ ಸ್ಕೂಲಲ್ಲಿ ಕೊಟ್ಟಿದ್ದು ಅಂತ ಹೇಳಿದ್ಲು. ಇನ್ನು ಇದು ಪೇಪರು, ಅವಳಿಗೆ ಎಷ್ಟು ಪೇಷನ್ಸ್ ಇದೆಯೋ ನನಗಂತೂ ಗೊತ್ತಿಲ್ಲ. ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಬಾಕ್ಸ್ ಮಾಡಿ ಅದು ಅಂಟಿಸಿದಳೋ ಪಿನ್ ಮಾಡಿದಳೋ ಗೊತ್ತಿಲ್ಲ ನನಗೆ. ಸರಿ ಊಟ ಮಾಡೋಣ ಬಾ ಅಂತ ಕರ್ಕೊಂಡೋದೆ. ನನ್ನ ತಂಗಿ ಎಳ್ಳು ಒಬ್ಬಿಟ್ಟು ಕೊಟ್ಟಿದ್ಲು, ತಿಂದೇ ಇದ್ದಿಲ್ಲ, ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ. ಇನ್ನು ನನ್ನ ಮಗಳು ಶಾವಿಗೆ ಪಾಯಸ ಕೇಳಿದ್ಲು, ನೆನ್ನೆ ನೈಟ್ ಮಾಡಿದ್ದು, ಅದನ್ನು ಎತ್ಕೊಂಡು ತಿಂತಾಯಿದ್ಲು, ಮಿಕ್ಕಿದೆ ಸ್ವಲ್ಪ ಅಂದ್ಬಿಟ್ಟು. ನಾನು 2 ಒಬ್ಬಿಟ್ಟು ಬಿಸಿ ಮಾಡ್ಕೊಂಡು ತಿಂದೆ. ನನಗೆ ಎಳ್ಳೊಬ್ಬಿಟ್ಟು ಅಂದರೆ ತುಂಬಾ ಇಷ್ಟ. ಅಂದರೆ ನಮ್ಮ ಮನೆಯಲ್ಲೆಲ್ಲ ಮಾಡಲ್ಲ, ಅವಳು ತಂದ್ಕೊಟ್ಟಿದ್ಲಲ್ಲ, ಅದಕ್ಕೆ ನಾನು ಬಿಸಿ ಮಾಡಿಕೊಂಡು ಅದನ್ನು ತಿಂದ್ಕೊಂಡೆ. ಇನ್ನು ನಿನ್ನೆ ನೈಟು ರಸಮ್ನ ಮಾಡಿದ್ದೆ. ಇವಾಗೆಲ್ಲ ಮಧ್ಯಾಹ್ನಕ್ಕೆ ಖಾಲಿ ಮಾಡಿಕೊಂಡ್ರೆ ಸಂಜೆ ಫ್ರೆಶ್ಶಾಗಿ ಮಾಡ್ಕೊಬೋದು ಅಂದ್ಬಿಟ್ಟು ಇರೋದನ್ನೇ ತಿಂತಾಯಿದ್ವಿ. ಊಟ ಎಲ್ಲ ಮಾಡಿ ಒಂದು 1 ಅವರ್ ರೆಸ್ಟ್ ಮಾಡಿದ್ವಿ. ಸರಿ ನನ್ನ ಮಗಳು ಜೋಳದಲ್ಲಿ ಏನಾದರೂ ಮಾಡಿಕೊಡು ಅಮ್ಮ ಅಂತ ಅಂದ್ಲು. sweet corn ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡು
ಇದನ್ನೆಲ್ಲ ಕ್ಲೀನಾಗಿ ಸುಲಿದು ಹಾಕ್ಕೊಳ್ಳಿ. ಈ ಥರ ಮಾಡ್ಕೊಂಡು ತಿನ್ನಿ. ಇದು ಟಿಪ್ಸು ನೋಡಿ, ಈ ಥರ ಸುಲ್ಕೊಂಡು ಒಂದು ಸೈಡ್ ಫುಲ್ಲು, ಆಮೇಲೆ ಈ ಥರ ಬಿಡಿಸಿದ್ರೆ ಜೋಳನ ಬೇಗ ಬೇಗ ಕ್ಲೀನಾಗಿ ಬಿಡಿಸ್ಕೊಬೋದು, ಚೆನ್ನಾಗಿ ಬರುತ್ತೆ. ಇದೆಲ್ಲ ಸುಲಿದು ಆದಮೇಲೆ ಒಂದು ಬೌಲಲ್ಲಿ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದನ್ನೊಂದು 10 ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ಅದು ಸ್ವೀಟಾಗಿರುತ್ತೆ ಅಲ್ವಾ, ಜಾಸ್ತಿ ಬೇಯೋದು ಏನು ಬೇಕಾಗಿಲ್ಲ. ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊತಾ ಇದ್ದೀನಿ ನಾನು. ಆ ನೀರನ್ನೆಲ್ಲ ಸೋಸ್ಬಿಟ್ಟು ಬೆಣ್ಣೆ ಹಾಕ್ಕೊಂಡು ಒಂದು ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೋಡಿ ಹುಳಿ ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಹಾಕ್ಕೊಂಡು ಬೆಣ್ಣೆ ನಿಮ್ಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಪುಡಿ ಮತ್ತು ಇದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟು ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಟೇಸ್ಟ್ ಏನು ಚೇಂಜಸ್ ಏನು ಆಗಲ್ಲ. ಈ ಥರ ಮಾಡ್ಕೊಂಡು ತಿಂದರೆ ಜೋಳನ ತುಂಬಾ ಚೆನ್ನಾಗಿರುತ್ತೆ. ನಾನು ನನ್ನ ಮಗಳು sweet corn ತಿನ್ನೋದು ಜಾಸ್ತಿ, ಹಾಗಾಗಿ ವಾರದಲ್ಲಿ 2ರಿಂದ 3 ದಿನ ತಿಂತಾನೇ ಇರ್ತೀವಿ. ನಾವು ತಿನ್ಕೊಂಡು ನಮ್ಮ ಮನೆಯವ್ರಿಗೆ ಸ್ವಲ್ಪ ಎತ್ತಿಟ್ಬಿಟ್ವಿ. ಹೇಗಿದೆ ಈ ಥರ ಮಾಡಿ ತಿಂದು ನೋಡಿ. ಹೊರ್ಗಡೆ ಒಂದೊಂದು ಕಪ್ಪಿಗೆ 50 ರೂಪಾಯಿ 60 ರೂಪಾಯಿ ಕೊಟ್ಟು ತಿನ್ನೋದ್ರಕ್ಕಿಂತ ಈ ಥರ ಮಾಡ್ಕೊಂಡು ತಿನ್ನೋದ್ರಲ್ಲಿ ತುಂಬಾ ಟೇಸ್ಟ್ ಇರುತ್ತೆ. ಇನ್ನು ಸರಿ ಅಂದ್ಬಿಟ್ಟು ನಾನು ನನ್ನ ಮಗಳು ಕುತ್ಕೊಂಡು ಅವಳ ಜೊತೆ ಮಾತಾಡಿಕೊಂಡು ಯೂಟ್ಯೂಬಲ್ಲಿ ಏನೋ ಕ್ಯಾಟ್ದು ವೀಡಿಯೋಗಳು ಬರುತ್ತಲ್ಲ ಅದನ್ನು ಹಾಕಿದ್ಲು, ಅದನ್ನು ನೋಡ್ಕೊಂಡು ಕೂತಿದ್ದೆ. ಅವಳು ಜಾಸ್ತಿ ನೋಡ್ತಾಳೆ ಯೂಟ್ಯೂಬಲ್ಲಿ ಶಾರ್ಟ್ಸ್ನ, ತುಂಬ ನೋಡ್ತಾಳೆ ನನ್ನ ಮಗಳು. ಅವಳೇ ಅರ್ಧ ಅದು ಹಂಗೆ ಮಾಡು ಹಿಂಗೆ ಮಾಡು ಅಂತಲೂ ಹೇಳ್ಕೊಡ್ತಾಳೆ ನನಗೆ. ಅಂದರೆ ಅಪ್ಡೇಟ್ ಮಾಡ್ತಾಯಿದ್ದಾಳೆ ನನ್ನನ್ನು ಅವಳು. ನಾನು ಅವಳನ್ನ ಅಪ್ಡೇಟ್ ಮಾಡ್ತಾಯಿಲ್ಲ, ಅವಳೇ ನನ್ನನ್ನು ಅಪ್ಡೇಟ್ ಮಾಡ್ತಾಯಿದ್ದಾಳೆ. ಹೆಂಗೋ ಇವತ್ತು ದಿನ ಹೋಗಿದ್ದೇ ಗೊತ್ತಾಗಿಲ್ಲ. ಇಬ್ಬರೂ ಅಂದರೆ ಅವಳು ನನ್ನ ಜೊತೆಯಲ್ಲೇ ಇದ್ಲು. ತಿನ್ಕೊಂಡಿದ್ದೆಲ್ಲ ಆಯಿತು. ಟೈಮ್ ಆವಾಗಲೇ 4:30 4:45 ಆ ಥರ ಆಯಿತು. ಸರಿ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ, ಇವತ್ತಿನೇನು ಪೂಜೆ ಎಲ್ಲ ಮಾಡೋಕ್ಕಾಗಿಲ್ಲ, ನಾಳೆ ಎದ್ದು ಮಾಡ್ಕೊಳ್ಳೋಣ ಸ್ನಾನ ಎಲ್ಲ ಮಾಡಿಕೊಂಡು ಅಂದ್ಬಿಟ್ಟು ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ನನ್ನ ದಿನ.
ಓಕೆ ಫ್ರೆಂಡ್ಸ್, ನನ್ನ ದಿನ ಹೇಗಿತ್ತಂತ ನೋಡಿದ್ರಿ ಅಲ್ಲ. ಟೈಮ್ ಇವಾಗ 5 ಗಂಟೆ ಆಯಿತು. ಇವತ್ತು ರಜೆ ಇದ್ದಿದ್ದರಿಂದ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಚೆನ್ನಾಗಿ. ಆದಷ್ಟು ಅವಳ ಕಡೆ ಗಮನ ಕೊಟ್ಟು ಅವಳ ಜೊತೆ ಚೆನ್ನಾಗಿರಬೇಕು ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವ್ಲಾಗ್ ಯಾರ್ಯಾರಿಗೆ ಇಷ್ಟ ಆಗ್ತಾಯಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ ರೀತಿ ವ್ಲಾಗ್ನ ನಾನು ಮಾಡಬೇಕಂತ ಹೇಳಿದ್ರೆ ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ. ನನಗೆ ಹೊರ್ಗಡೆ ಎಲ್ಲ ಹೋಗಿ ವೀಡಿಯೋಸ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಬಟ್ ಹೊರ್ಗಡೆ ಹೋಗಿ ಮಾಡಿದ್ರೇ ವ್ಯೂಸ್ ಎಲ್ಲ ಚೆನ್ನಾಗಾಗುತ್ತೆ. ನಂದಿನ್ನ ವ್ಯೂಸ್ ಎಲ್ಲ ಇನ್ನೂ ಅಷ್ಟು ಬರ್ತಾ ಇಲ್ಲ. ಸಬ್ಸ್ಕ್ರೈಬರ್ ಏನೋ ಆಗಿದ್ದೀರಾ, ಬಟ್ ವ್ಯೂಸ್ ಆಗ್ತಾಯಿಲ್ಲ. ವೀಡಿಯೋಸು ವ್ಯೂಸ್ ಆಗಬೇಕಂದ್ರೆ ಹೊರ್ಗಡೆ ಎಲ್ಲ ಹೋಗಿ ಟ್ರಾವೆಲ್ದೆಲ್ಲ ಮಾಡಿದ್ರೆ ಚೆನ್ನಾಗಿ ವ್ಯೂಸ್ ಆಗುತ್ತೆ. ಬಟ್ ನನ್ನ ಮಗಳು ಸ್ಕೂಲ್ಗೆಲ್ಲ ಹೋಗ್ತಾಳೆ, ಅವಳನ್ನ ಕರ್ಕೊಂಬರೋದು ಬಿಡೋದೆಲ್ಲ ಇರುತ್ತೆ. ಆ ಟೈಮಲ್ಲಿ ಹೋಗಿ ಬರೋದಕ್ಕೆಲ್ಲ ಆಗ್ತಾಯಿಲ್ಲ. ಹಾಗಾಗಿ ನನ್ನ ಕೈಲಾದಷ್ಟು ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.
ಇನ್ನೂ ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡ್ತೀನಿ, ಮಾಡೋದ್ರಲ್ಲೇ ಇನ್ನೂ ಚೆನ್ನಾಗಿ ಮಾಡ್ತೀನಿ. ನಮ್ಮ ಮನೆ ಹತ್ರ ಹೊಸ್ದಾಗಿ ಒಂದು ಐಕಿಯಾ ಓಪನ್ ಆಗಿದೆ. ಐಕಿಯಾ ಬಂದು ಅಲ್ಲಿ ನೆಲಮಂಗ್ಲ ಹತ್ರ ಇದೆ. ಇಲ್ಲಿ ನಮ್ಮ ಮನೆ ಹತ್ರನೂ ಒಂದು ಓಪನ್ ಆಗಿದೆ ಅಂತೆ. ಅದನ್ನ ನೋಡೋಕ್ಕೋಸ್ಕರ ಅದನ್ನು ವೀಡಿಯೋ ಮಾಡಿಕೊಂಡು ಹಾಗೆ ನಿಮ್ಮ ಮುಂದೆ ಪರಿಚಯ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಟೈಮ್ ಯಾವಾಗ ಸಿಗುತ್ತೆ ಅವಾಗ ಹೋಗ್ಬಿಟ್ಟು ಅದೊಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಅಷ್ಟು ದೂರ ಎಲ್ಲ ಹೋಗಬೇಕಿತ್ತು, ಇವಾಗ ಇಲ್ಲೇ ಮನೆ ಹತ್ರನೇ ಆಗಿದೆ. ನೋಡೋಣ ಮನೆಗೆ ತೊಗೊಳ್ಳೋ ಆ ಥರ ಪ್ರಾಡಕ್ಟ್ ಏನಾದರೂ ಸಿಗುತ್ತಾ, ರೇಟ್ ಎಲ್ಲ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನಾನು ಅದನ್ನು ಒಂದಿನ ಲಾಗ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತಾ ಇದ್ದೀನಿ. ಬಾಯ್.